A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿ ಜೀವನ ಅನ್ನೋದು ಜೀವನದ ಬಹಳ ಮುಖ್ಯವಾದ ಘಟ್ಟ. ವಿದ್ಯಾಭ್ಯಾಸದ ಅವಧಿಯಲ್ಲಿ ವಿದ್ಯಾರ್ಜನೆಗೆ ಅನುಕೂಲವಾಗುವಂತಹ ಪ್ರಾಯೋಗಿಕ ವಿಧಾನಗಳನ್ನು ಅರಿತುಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಲಿಕಾ ವಿಧಾನವೂ ಬೇರೆ ಬೇರೆಯಾಗಿರುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಒಂದೇ ರೀತಿಯ ಕಲಿಕಾ ವಿಧಾನಗಳನ್ನು ಅನುಸರಿಸಿಕೊಂಡು ಉತ್ತಮ ಶಿಕ್ಷಣವಂತರಾಗಬೇಕು ಅಂತ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಶನಿವಾರ ಎರಡನೇ ಸುತ್ತಿನ ಕೌನ್ ಬನೇಗಾ ವಿದ್ಯಾಧಿಪತಿ ಗಣಕಯಂತ್ರ ಆರಂಭ ಮಾಡುವ ಮೂಲಕ ಅವರು ಮಾತನಾಡಿ, ಕೌನ್ ಬನೇಗಾ ವಿದ್ಯಾಧಿಪತಿ ಕಾರ್ಯಕ್ರಮ ಆಯೋಜಿಸಿದ ಶಾಲೆಯ ವಿಜ್ಞಾನ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಗುರುಗಳ ಮಾರ್ಗದರ್ಶನದಲ್ಲಿ ನಡೆಯುವ ಕೌನ್ ಬನೇಗಾ ವಿದ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗವಹಿಸುವುದರಿಂದ ಉತ್ತಮ ಕಲಿಕೆಗೆ ವಿಷಯ ಪೂರಕವಾಗುತ್ತದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಶಾಲೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ತುಂಬಾ ಜಾಣ ಮಕ್ಕಳಿರುವುದರಿಂದ ಆ ಮಕ್ಕಳಿಗೆ ಹೊಸತನದ ಮೂಲಕ ಪಾಠ ಬೋಧನೆ ಮಾಡುವುದರಿಂದ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸಲು ಸಾಧ್ಯವಾಗುತ್ತದೆ ಅಂತ ಹೇಳಿದರು. ಈ ಕಾರ್ಯಕ್ರಮ ಒಂದು ಮಾದರಿಯಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮವು ಪ್ರತಿ ಶನಿವಾರ ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ, ಭಾಗವಹಿಸಲು ಸಹಕಾರಿ ಆಗ್ತಾ ಇದೆ ಅಂತ ಹೇಳಿದರು. ಶಾಲೆಯ ಮುಖ್ಯ ಶಿಕ್ಷಕ ನಿಂಗನಗೌಡ ಪಾಟೀಲ್, ಹಿರಿಯ ಶಿಕ್ಷಕ ಚಂದ್ರಶೇಖರ ಭೂಯಾರ್, ಸಿದ್ದಿಲಿಂಗಪ್ಪ ಪೋದಾರ್, ಪುರುಷೋತ್ತಮ್ ಕುಲಕರ್ಣಿ, ಭಾಗೇಶ್ ಗೋಲ್ಗೇರಿ, ಶಿವಶರಣ ಕಟಿಗೊಂಡ, ಸುಮಂಗಲ ಕೆಂಬಾವಿ, ಮಲ್ಲಮ್ಮ ಹಿಪ್ಪರಗಿ, ಈಶ್ವರಿ ನಾಗರಾಣ್ ಹಾಗೂ ಅತಿಥಿ ಶಿಕ್ಷಕರು, ಅಪಾರ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಅನುಭವಿಗಳು, ಮಕ್ಕಳ ಸಾಹಿತಿಗಳು ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಅಕ್ಷರ ಗುರುಗಳು ಆಗಮಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಸ್ವಾಗತ ನೀಡೋಣ. ಸರ್ ನಮಸ್ಕಾರ. ನಮ್ಮ ಶಾಲೆಯ ಕೌನ್ ಬನೇಗಾ ವಿದ್ಯಾಧಿಪತಿ ಕಾರ್ಯಕ್ರಮಕ್ಕೆ ತಮಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ ಸರ್. ಸರ್, ತಾವು ಶಿಕ್ಷಕರಾಗ್ಲಿಕ್ಕೆ ಎಷ್ಟು ಗಂಟೆಗಳ ಕಾಲ ಅಭ್ಯಾಸ ಮಾಡ್ತಿದ್ದೆ ಸರ್ ತಮ್ಮ ಒಂದು ಬಾಲ್ಯದ ಜೀವನದಲ್ಲಿ? ಸರ್, ಮಕ್ಕಳಿಗೆ ಅದು ಗೊತ್ತಾಗಬೇಕಾಗಿದೆ.
ನಾನು ಇಲ್ಲೇ ಚಿಕ್ಸ್ನಿ ಗ್ರಾಮದವ, ಅಲ್ಲ ಹತ್ತಿರ ಗ್ರಾಮದವ. ನಮ್ದು ಕಿತ್ತಿ ತಿನ್ನತಕ್ಕಂಥ ಬಡತನ ಇತ್ತು ನಮ್ದು. ನಮ್ಮ ತಾಯಿಗೆ ಆರಾಮಿದ್ದಿದ್ದಿಲ್ಲ, ನಮ್ಮ ಅಕ್ಕಗೂ ಆರಾಮಿದ್ದಿದ್ದಿಲ್ಲ. ನಮ್ಮ ಅಣ್ಣ SLC ವರೆಗೆ ಅವ್ನು ಓದ್ಬೇಕಾಗಿತ್ತಂತಂದ್ರೆ ಅವ ಕಟ್ಗಿ ಕಡ್ದು ಬಂದು ಮಾರಾಟ ಮಾಡಿ ಬಂದು ಅಣ್ಣ ನನ್ನ ಸಾಲಿ ಕಲಿಸ್ತಾನ. ಅಂತ ಒಂದು ಸಂದರ್ಭದೊಳಗ ನಾನೊಬ್ಬ ಅಂಗವಿಕಲ. ನಂದು ಬಡತನವನ್ನು ಕಿತ್ತಿರ್ತಕ್ಕಂಥ ಆಗಿರ್ಬೋದು, ಪೋದರ್ ಸರ್ ಆಗಿರ್ಬೋದು, ಪಾಟೀಲ್ ಸರ್ ಆಗಿರ್ಬೋದು, ಜೊತೆಗೆ ಈಗ ಈಗ ಮಾತ್ರ ಕುಲಕರ್ಣಿ ಸರ್ ಬಂದ್ರು, ಭಾಗ್ಯ ಸರ್ ಬಂದ್ರು, ನಮ್ಮ ಕಡಿಗೋಡ್ ಸರ್ ಬಂದ್ರು, ನಮ್ಮ ಮೇಡಮ್ ಅವ್ರು ಬಂದ್ರು. ಎಲ್ಲರಿಗೆ ನಾ ಯಾಕೆ ಅಂತೀನಂದ್ರ ಹೃದಯ ಸಂಬಂಧಗಳಿರಬೇಕು. ಆ ವಿಷಯ ಇಟ್ಕೊಂಡು ನಾನು ಅಣ್ಣ ಅಣ್ಣ ಅಂತ ಕರಿತೀನಿ. ನಾ ಇಂದು ನಮಸ್ಕಾರ ಸರ್ ಅಂತ ಅಂದೂ ಅಲ್ಲ, ಹೇಳ್ರಿ ಅಣ್ಣ ಹೇಳ್ರಿ ಅಣ್ಣ ಎಲ್ಲ ಹೊಟ್ಟೆ ಮಾತಾಡೋಣ. ಇದೊಂದು ಯಾಕೆ ಶಬ್ದವನ್ನು ಬಳಸ್ತೀವಿ ಅಂತಂದ್ರೆ ಇವೆಲ್ಲ ಇರ್ತಕ್ಕಂಥ ನಮ್ಮ ತಾಯಿ ಮಕ್ಕಳು ಅಂತ ತಿಳ್ಕೊಂಡು ಹಾರೈಸಿ ಇವತ್ತು ಸರ್ ಕೌನ್ ಬನೇಗಾ ವಿದ್ಯಾಪತಿ ಆ ಕಾರ್ಯಕ್ರಮಕ್ಕೆ ಇವತ್ತು ಸೀಟ್ ಮೇಲೆ ಕೂಡಿಸಿದ್ದಾರೆ. ಅವರಿಗೆ ಧನ್ಯವಾದ.
ಈಗ ಹಾಟ್ ಸೀಟ್ ಮೇಲೆ ಕೂತಿರ್ತಕ್ಕಂತಹ ವ್ಯಕ್ತಿಗಳು ಸಾಮಾನ್ಯರಲ್ಲೇ ಅಸಾಮಾನ್ಯ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು. ನೋಡ್ರಿ, ಬಡತನದಲ್ಲಿ ಯಾವಾಗ ಬಂದಿರ್ತಾರಲ್ಲ ಅವರೇ.
ಚಲೋ ಆಯ್ತಾ ಸರ್? ಆ ಕಡೆ ಮಾಡು. ಅಲ್ಲಿ ಹೋಗಿ ನಿಂದ್ರ ಬರಕತ್ತೀನಿ ಬರ್ರಿ.
ಓಕೆ, ಹಾಟ್ ಸೀಟ್ಗೆ ಬಂದು ಮೂರು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟಿರ್ತಕ್ಕಂತಹ ಕುಮಾರಿಗೆ ಗುರುಗಳು ಪ್ರಶಸ್ತಿ
ಹಲೋ, ಆಕಿ ಪ್ರಶ್ನೆ ಕರೆಕ್ಟ್ ಉತ್ತರ ಕೊಟ್ಟಿದ್ದು. ಆಕಿ ಏನ್ ಮಾಡೋದು ಕಲ್ಪನೆ ಅಂತ ನೋಡು ಸರ್ ಅಂತಲ್ಲಲ್ಲಿ ಏನಂತಂದ್ರ ನಿಮ್ಮದೇ ಆದಂತ ಸ್ವಂತ ವಿದ್ಯೆಯ ಮೇಲೆ ನಾವು ಬದುಕಬೇಕು ಅಂತಕ್ಕಂಥ ಸರ್ ಒಂದು ಸಂದೇಶ ಕೊಟ್ರು ಅವರು. ನಿಮ್ಗೇನ್ ಸಂದೇಶ ಕೊಟ್ರು? ನೀವೇ ಸ್ವಂತ ನಮ್ಮ ಬದುಕದ ಮೇಲೆ ನಮ್ಮದೇ ಆದಂತ ಆಶಯದ ಮೇಲೆ ನಾವು ಭಾಷೆವನ್ನ ಅರ್ಥ ಮಾಡ್ಕೋಬೇಕು ಅಂತ ಒಂದು ಕಲ್ಪನೆ ಇಟ್ಕೊಂಡು ಏನ್ ಮಾಡಿದ್ರು ಸರ್, ನಿನಗೆ ಉತ್ತರವನ್ನ ಕೊಟ್ರು. ನೀನು ಆಲ್ರೆಡಿ ಮೊದಲೇ ಹೇಳಿದ್ದಿ, ಆದ್ರೆ ನಿನಗೆ ಶುಭವಾದ ಧನ್ಯವಾದಗಳು. ಕರೆದ ಅದಕ್ಕೆ ಅರ್ಜಿ ಹಾಕು ಅಂತ ತಿಳ್ಕೊಂಡು ಹೇಳಿದಾಗ ಅದಕ್ಕೆ ಅರ್ಜಿಯನ್ನ ಹಾಕ್ತೀನಿ, ಅಲ್ಲಿ ಸೆಲೆಕ್ಷನ್ ಆಗ್ತದ, ಇಲ್ಕಲ್ಕ ಜಾಯಿನ್ ಆಗ್ತೀನಿ. ಇಲ್ಕಲ್ನಿಂದ ಮುಂದೆ ನಂದು ಬಡತನ ಇರುವುದರಿಂದ ನಾನು ಹೋಗಕ್ಕಾಗಲಿಲ್ಲ. ಮುಂದೆ ಬಿಜಾಪುರ ಉರ್ದು ಶಿಕ್ಷಕರ ತರಬೇತಿಯಲ್ಲಿ ಅಲ್ಲಿ ಬಂದು 2 ವರ್ಷ ನಾನು ಅಲ್ಲಿ ಟೀಚರ್ಸ್ ಅನ್ನ ಕಲಿತಿದ್ದೆ. ಆ ಹೇಳಿದಾಗ ನಮ್ಮ ಅಣ್ಣ ನನಗೆಷ್ಟು ದುಡ್ಡವನ್ನ ಕೊಡಕಪ್ಪ ಆಗ್ತಿದ್ದಿಲ್ಲ, ತಂದೆಗರೆ ಆಗ್ತಿದ್ದಿಲ್ಲ. ಅದನ್ನ ಅಣ್ಣವರು ಇಲ್ಲಿ ಬಂಗಾಳದೊಳಗ ಡಾಕ್ಟರ್ ಆಗಿ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಅವರಷ್ಟು ದುಡ್ಡು ಕೊಡೋದ್ರಿಂದ ನಾನು ಏನಾಯ್ತು, ವಾರದ ಬುತ್ತಿಯ ಮೂಲಕ ನಾನು ಸಿದ್ದಾಪುರದ ಸಕ್ಕರೆ ಸಾಹುಕಾರ ಮನೆಯೊಳಗೆ ನಾನು ಊಟ ಮಾಡಿ ಶಿಕ್ಷಣವನ್ನು ಕಲಿಯುವಂತ ಸಂದರ್ಭ ಬರ್ತದ. ನನ್ನ ಹೆಂಡತಿ ಸ್ವಾದರಾತಿ ಇಲ್ಲಿ ಮದಬಾಯಿ ಅಂತ ಊರದ, ಅವರಷ್ಟು ಬುತ್ತಿಯನ್ನು ಕಳಿಸಿದ್ರು. ಅದನ್ನು ಊಟ ಮಾಡಿ ನಾನು ಟೀಚರ್ ಕಲ್ತು ಸುಮ್ ಕೂತ್ ಏನ್ ಮಾಡಿ ಅಂತ ತಿಳ್ಕೊಂಡು ಚಿಕ್ಕ ಚಿಕ್ಕ PKSPS ಬ್ಯಾಂಕ್ನಾಗ ಪಿಗ್ಮಿ ತುಂಬಕ್ ಶುರು ಮಾಡಿದೆ ನಾನು. ಅವರಷ್ಟು ಒಂದಿಷ್ಟು ಸಾವಿರ ರೂಪಾಯಿ ಕೊಡ್ತಿದ್ರು. ಹೀಗೆ ನನ್ನ ಜೀವನವನ್ನ ಬದಲಾವಣೆ ಮಾಡ್ಕೊಂಡಾಗ ನನಗೆ ತಂಗಡಿ ಒಳಗ ನಾ ಇರೋ ಟೈಮ್ದಾಗ ಅಲ್ಲಿ ಒಳ್ಳೊಳ್ಳೆ ತರಬೇತಿಯನ್ನ ಅದು ನನಗೆ ನಾನು ಆವಾಗ ಆ ಪತ್ರಿಕೆ.